ಅವಮಾನ, ನನಗೆಲ್ಲ ಅವಮಾನ. ಈ ರಾಜ್ಯದ ಮುಖ್ಯಮಂತ್ರಿ ನರಹಂತಕ ನರವಕ್ರ ದೇಸಾಯಿ ಗೌಡ, ಮೇಲಾಗಿ ಜಮೀನ್ದಾರ. ಲೇ ನರಹಂತಕ ದೇಸಾಯಿ ಗೌಡ, ಮಂತ್ರಿ ಆಗಬೇಕೆಂದು ಕುತಂತ್ರದಿಂದ ನೂರಾರು ಕೊಲೆಗಳನ್ನು ಮಾಡಿಸಿದ ನೀನು
ಇಂದಲ್ಲ
ಇಂದಿಲ್ಲ ನಾಳೆ ಜೈಲಿನಲ್ಲಿ ಕಂಬಿ ಎಣಿಸಬೇಕಾಯ್ತಿ ನೀನು ಆಗವೇ.
ಜಗನ್ನಾಥ್, ಜಗನ್ನಾಥ್,
ಜಗನ್ನಾಥ್, ನೀನೊಬ್ಬ ಅಚ್ಚುಮೆಚ್ಚಿನ ರೈತ.
ನೀನೊಬ್ಬ.
ಮದುವೆಯಾಗಿ 10 ವರ್ಷ ಗೈಸಿದ್ರು ನಿನ್ನ ಹೆಂಡತಿ ಮಡಿನಲ್ಲಿ ಒಂದು ಮಗು ಕೂಡ ಇಲ್ಲ. ಏನವಳ ಯೌವನದ ಮಾಟ. ಜನನೀ ಜನರಿಗೆ ಎಲ್ಲ ನಿನ್ನಂತ ಸುಂದರವಾದ ಕೆಂಪು ಗುಲಾಬಿ ಬೇಕೇ ಬೇಕು. ನಿನ್ನನ್ನು ಅನುಭವಿಸಿದ ನಾಗ ನಂತರ ನಿನ್ನ ತಂಗಿ ಹಾರು ಹರಿದ ಹಕ್ಕಿಯನ್ನು ರೆಕ್ಕೆ ಕತ್ತರಿಸಿ ಅವಳ ಶೀಲವನ್ನು ಕುಕ್ಕಿ ತಿನ್ನದೆ ಬಿಡಲಾರ್ದು ಈ ರಣ ಹದ್ದ.
ಮನೆಯಲ್ಲಿ ದೊಡ್ಡಣ್ಣ ಎಷ್ಟು ಹೇಳಿದ್ರು ಅವ್ರ ಮಾತು ಕೇಳದೆ ಹಠ ಮಾಡಿ ಹೊಲಕ್ಕೆ ಬಂದೆ. ಈ ನಾಗಣ್ಣ ಮನೆಗೆ ಹೋಗೋಣ ಬಾರ ಅಂದ್ರೆ ನಾನು ನೀರು ಹಾಯಿಸ್ಬೇಕು, ನೀನೇ ಹೋಗು ಅಂತಿದ್ದಾನೆ. ಸಂಜೆ ಬೇರೆ ಆಗ್ತಾ ಇದೆ. ಆಯ್ತು, ಬೇಗ ಹೋಗಿ ಮನೆ ಸೇರ್ಬೇಕು.
ಹಲೋ ಲಡ್ಕಿ, ಏಕ್ ಮಿನಿಟ್ ಠಹರೋ. ಈ ಸೌಂದರ್ಯ ಶೋಭಿನಲ್ಲಿ ಸಚ್ಚಿರು ಅಂಬೆ, ಯಾರು ಮನೆ ಗೊಂಬೆ ನೀನು?
ಹೂವರ್.
ನಿನ್ನಂತ ಸುರ ಸುಂದರಿ ಸುಖ ಪಡೆಯಲು ವಂಚ ಹಾಕಿ ಕಾಯ್ತಿರು. ಏತಕ್ಕಾಗಿ ಹೊರಟಿರುವೆ?
ಏಯ್, ಯಾರೋ ನೀನು? ನನ್ನನ್ನೇಕೆ ತಡೆದು ನಿಲ್ಲಿಸಿದೆ?
ನಾನೊಬ್ಬ ಅಮಾಯಕ. ಈ ಜಗತ್ತಲ್ಲಿ ತೇಲಾಡುತ್ತಿರುವ ನಿಮ್ಮಂತ ಪ್ಯಾರವಾಳಗಳಿಗೆ ಬಲೆ ಹಾಕುವ ಮೋಸಗಾರ. ಬಾ ಪ್ರೀತಮೇ, ಈ ವಿಷಕಂಠನ ಪ್ರೇಯಸಿ ನೀನಾಗು. ನಾನು ಈ ರಾಜ್ಯದ ಮುಖ್ಯಮಂತ್ರಿ ಸ್ನೇಹಿತ. ರಾಜಕೀಯವು ನನ್ನ ಕೈಯಲ್ಲಿದೆ.
ಏಯ್ ರಾಸ್ಕಲ್, ನಿನ್ನಂಥ ಕಲಿಯುಗದ ಕಾಮುಕರಿಗೆ ಪ್ರೇಮ ಲೋಕ ತೋರಿಸುವ ಪಾರಿವಾಳ ನಾನಲ್ಲ, ಅಂಥ ಮಾನಗೆಟ್ಟು ಹೆಣ್ಣು ನಾನಲ್ಲ. ನೋಡು, ಈ ಊರ ರೈತ ಜನಸೇವಕ ಜಗನ್ನಾಥನ ತಂಗಿ ನಾನು, ಅಂದ್ರೆ ನಾಗಣ್ಣನ ತಂಗಿ. ಈ ವಿಷಯ ಏನಾದ್ರೂ ನನ್ನ ಅಣ್ಣನಿಗೆ ಗೊತ್ತಾದ್ರೆ ನಿನ್ನನ್ನ ತಿಗಣೆ ಹೊಸದಾಗಿ ಹೊಸದಾಗ್ತಾರೆ. ಹುಷಾರ್, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಓಹೋ, ಇವಳು ನನ್ನ ಬದ್ದು ವೈರಿಯ ತಂಗಿ. ಇವಳನ್ನು ಹೇಗಾದ್ರೂ ಮಾಡಿ ನನ್ನ ಕಡೆ ಹೊಲಿಸಿಕೊಳ್ಳಲೇಬೇಕು. ಹಾ, ಯಾಕೆ ಪ್ರೇಮ ಹೆದರಿ ಬಿಟ್ಟಿಯಾ?
ಅರೆ, ಇದೇನು ನನ್ನ ಹೆಸರು ನಿಮಗೆ ಹೇಗೆ ಗೊತ್ತಾಯ್ತು?
ಮೊನ್ನೆ ನಿಮ್ಮ ಅಣ್ಣನೇ ನಿನ್ನ ಹೆಸರು ಹೇಳಿದ್ದ, ಅದಕ್ಕೆ ಇವಳು ಹೇಗಿರುವಳೊಂದು ಸ್ವಲ್ಪ ಹೊತ್ತು ಆಟವಾಡಿಸಿದ್ದೆ.
ಓಹೋ, ಅಂದ್ರೆ ಮೊನ್ನೆ ನಮ್ಮ ಅಣ್ಣ ಮನೆಯಲ್ಲಿ ಇವ್ರ ವಿಷಯನೇ ಹೇಳಿದ್ರಾ?
ಹೌದು ಪ್ರೇಮ,
ಅಂದಾಗೆ ನೀವು ನಮ್ಮ ಅಣ್ಣನೊಂದಿಗೆ ಮಾತಾಡಿದರು ನೀವೇ ತಾನೇ?
ಹೌದು ಪ್ರೇಮ, ನಿಮ್ಮ ಬಗ್ಗೆ ತುಂಬಾ ಮಾತಾಡಿದರು.
ಸರಿ, ಹಾಗಾದ್ರೆ ನಾನೇನೋ ಬರಲಾ?
ನಿಲ್ಲು ಪ್ರೇಮ, ಹಾಗೆ ಹೋದ್ರೆ ಹೇಗೆ? ಯಾಕೆ ನಾನು ನಿಮಗೆ
ಛೇಛೆ, ಹಾಗೇನಿಲ್ಲ, ಇಷ್ಟ ಇಲ್ಲ ಅಂತಲ್ಲ, ನೀವು ನಮ್ಮ ಅಣ್ಣ ಒಪ್ಪಿದ ಗಂಡಲ್ವೇ, ಅದಕ್ಕೋಸ್ಕರ ನಾನು ಒಪ್ಪಿಗೆ ಕೊಟ್ಟೆ.
ಅಂತೂ ನನ್ನ ಕಾಮದ ಬಲಿಯಲ್ಲಿ ಬಿದ್ದ ಹಕ್ಕಿ ನೀನು ಆದೆ. ನನ್ನ ಮೋಸದ ಜಾಲದಲ್ಲಿ ಸಿಕ್ಕಾಯ್ತು. ಹಾ ಪ್ರೇಮ, ನಂದು ನಿಂದು ಮೊದಲ ಮಿಲನ. ಇದೇ ನೆನಪಿನಲ್ಲಿ ಒಂದು ಪ್ರೇಮಗೀತೆ ಹಾಡಬೇಕು.
ಅಯ್ಯೋ ಶಿವ ಶಿವ, ಬೇಡ ರೀ, ಮದುವೆಗಿಂತ ಮುಂಚೆ ಇದನ್ನೆಲ್ಲ ಮಾಡಬಾರ್ದು. ಒಂದು ವೇಳೆ ಈ ವಿಷಯ ಏನಾದ್ರೂ ನನಗೆ ಗೊತ್ತಾದ್ರೆ ಅಷ್ಟೇ ನನ್ನ ಕತೆ. ಬೇಡಪ್ಪ, ನಾ ಅಂತೂ ಹಾಡೋದಿಲ್ಲ.
ಹೆದರಬೇಡ ಪ್ರೇಮ, ನಾನಿರುವೆ. ತಂಗಾಳಿಯಲ್ಲಿ ತೇಲ ಬರಲಿ ಸುಮಧುರ ಸುಂದರ ಗೀತೆ.
ಆದ್ರೆ ಒಂದ್ ಕಂಡೀಷನ್, ಹಾಡು ಹಾಡಿದ ಮುಗಿಲೆ ಒಂದು ನಿಮಿಷ ಕೂಡ ನಾನು ಇಲ್ಲಿರೋದಿಲ್ಲ.
ಓಕೆ.
ಸರಿ, ಹಾಗಾದ್ರೆ.
ಓ ಗೆಳತಿ, I love you. ಬಾ ಗೆಳತಿ, I love you.
I love you. I love you. ಅನುರಾಗ ಮರಳಿ ತುತ್ತಿಯು ಕಾದಿದೆ, ಕೋಗಿಲೆಯು ಇಂಪಾಗಿ ಸಂಗೀತ ಹಾಡಿದೆ. ಯಾಕಣ್ಣ ಅಷ್ಟು ದೂರ ನಿಲ್ತಾ ಇದೆಯಾ? ಆಕ್ಚುಲಿ ಟೈಮ್ ಇಲ್ಲ, ನಿಮ್ಗೆ ಟೈಮ್ ಮಾಡ್ತಿದ್ದೆ, ಆದ್ರೆ ಬಹಳ ದೂರ. ಹಾ, ಈ ತರ ಯಾವತ್ತು ನನ್ನ ಜೊತೆಯಲ್ಲಿ ಇರ್ಬೇಕು, ಓಕೆನಾ? ಅನುರಾಗ ಮರಳಿ ತುತ್ತಿಯು ಕಾದಿದೆ, ಕೋಗಿಲೆಯು ಇಂಪಾಗಿ ಸಂಗೀತ ಹಾಡಿದೆ. ನೀ ಬರೋ ದಾರಿ ಈ ನನ್ನ ಮನವ ಏನೇನು ಬಯಸುವೆ. I love you. ಒಲವಿನ ಗೆಳತಿ ಸೋತೆನು ನಾನು ನಿನ್ನ ಈ ಪ್ರೀತಿಗೆ, ಒಲವಿನ ಗೆಳತಿ ಸೋತೆನು ನಾನು ನಿನ್ನ ಈ ಮಾತಿಗೆ. ಒಲವಿನ ಗೆಳತಿ ಸೋತೆನು ನಾನು ನಿನ್ನ ಈ ಮಾತಿಗೆ, ಒಲವಿನ ಗೆಳತಿ ಸೋತೆನು ನಾನು ನಿನ್ನ ಈ ಪ್ರೀತಿಗೆ. ಅವಳು ನನ್ವಲ್ಲು ನನ್ನೇ ನಾನು ಮರೆತೆ, ಅವಳು ನನ್ವಲ್ಲು ನನ್ನೇ ನಾನು ಮರೆತೆ. ನೀ ಬರೋ ದಾರಿ ಊರಾಜಿ ಕಲ್ಲುವೆ, ನೀ ನನ್ನ ಮನವ ಏನೇನು ಬಯಸುವೆ. ಲಾ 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 ಲಾ.
ಸರಿ, ನಾನಿನ್ನು ಬರಲ್ಲ.
ಬಾಯ್.
ಆಸೆ ಎಂಬ ಕಿಚ್ಚನ್ನು ನನ್ನ ಹೃದಯದಲ್ಲಿ ಹಚ್ಚಿ ಪ್ರೀತಿ ಎಂಬ ರಸದ ಉತ್ತರದ ಹಾಡನ್ನು ಹೇಗೆ ಹಾಡಿದ್ಯೋ ಅದೇ ತರ 5 5 ನಿಮಿಷ ಕಾಮದೇಹನು ಹುಚ್ಚನ್ನು ಎಬ್ಬಿಸಿಬಡಿಸಿದ್ದೆ. ಪ್ರೇಮ, ಅಲ್ಲಿ ಕಾಣುವ ಆಲದ ಮರ ಕೆಳಗೆ ನಮ್ಮ ಕಾಮದೇಹ ತೀರಿಸಿಕೊಂಡು ಬಿಡೋಣ.
ಛೆ, ಏನಿದು ನಿಮ್ಮ ಹುಚ್ಚಾಟ? ಹಾಡು ಮುಗಿದ ಮೇಲೆ ಒಂದು ನಿಮಿಷ ಕೂಡ ನಾನು ಇರೋದಿಲ್ಲ ಅಂತ ಹೇಳಿಲ್ವಾ ನಿಮಗೆ? ನೋಡಿ, ಇದೇನಿದ್ರು ಮದುವೆ ಆದ್ಮೇಲೆ ಇಟ್ಕೊಳ್ಳಿ.
ಪ್ರೇಮ, ಕಾಮದ ಹಸುವಿನಿಂದ ಕಣ್ಣು ವರ್ಷುವ ನನಗೆ ನಿನ್ನ ದೇವನ ಬಿಗಿದಪ್ಪಿ ಮುದ್ದಾಡದ ಮೇಲೆ ನಾನೇ ನಿನ್ನ ಮದುವೆ ಆಗುವ ಗಂಡು ಅಂದ ಮೇಲೆ ನಿನಗೇಕೆ ಭಯ? ಬಾ ನನ್ನ ಚಿನ್ನ.
ಥು, ನೀನ್ ಇಂಥ ಕೀಳುಮಟ್ಟದ ಮನುಷ್ಯ ಅಂತ ನಾನು ತಿಳಿದುಕೊಂಡಿರಲಿಲ್ಲ. ಸುಮ್ಮನೆ ನನಗೆ ದಾರಿ ಬಿಟ್ರೆ ಸರಿ, ಇರ್ದಿದ್ರೆ
ಇಳಿದಿದ್ದರೆ ಏನು ಮಾಡಿವೆ? ಒಪ್ಪದಿದ್ದರೂ ಬಲವಂತವಾಗಿ ನನ್ನ ಆಸೆ ತೀರಿಸಿಕೊಳ್ಳುವ ಭೂಪತಿ ನಾನು. ಬೇಗನೆ ಬಾ ಪ್ರೇಮ.
ಬಿಡೋ ಪಾಪಿ. ಹೆಣ್ಣಿನ ವ್ಯಾಮೋಹಕ್ಕೆ ಬಿದ್ದು ನಿನ್ನ ಘಟವನ್ನ ಕಳೆದುಕೋಬೇಡ. ನಿನ್ನಂಥ ಕಾಮ ಪಿಶಾಚಿಯನ್ನು ನಾನು ಮದುವೆ ಆಗೋದಿಲ್ಲ. ಬಿಟ್ಟು ಬಿಡು ನನ್ನನ್ನ.
ಘಟ ಹೊಡೆದರೂ ಚಿಂತೆವಿಲ್ಲ, ನಿನ್ನ ಹೆಣ್ಣನ್ನು ಅನುಭವಿಸಿದ ಸುಖವಾದರೂ ಸಿಗುತ್ತದೆ. ಸುಮ್ಮನೆ ವರ್ತಕದೆ ನನ್ನವಳಾಗು.
ಇಲ್ಲ.
ಖಬರ್ದಾರ್ ನನ್ನ ಮಗನೇ, ಇಂತಹ ದಟ್ಟವಾದ ಅರಣ್ಯದಲ್ಲಿ ಒಂದು ಹೆಣ್ಣಿನ ಶೀಲವನ್ನು ಗೆಡಿಸಲು ಬಂದಿರುವಂತಹ ದುಷ್ಟ ಸೋಳೆಯ ಮಗನೇ, ಸುಮ್ಮನೆ ಅವಳನ್ನು ಬಿಟ್ಟರೆ ಸರಿ, ಇಲ್ಲ ಈ ನಿನ್ನ ರುಂಡ ಚಂಡಾಡಬೇಕಾಗುತ್ತದೆ. ಎಚ್ಚರ.
ಲೇ ಕತ್ತೆ, ನನ್ನ ಕಾಮದ ಕಾರ್ಯದಲ್ಲಿ ಕೈ ಹಾಕಿದ್ರೆ ನೀನು ಈ ಪ್ರಪಂಚದಲ್ಲೇ ಹೊರಟು ಹೋಗವಿ. ಲೇ, ನನ್ನ ಕಣ್ಣಿಗೆ ಕಂಡ್ರೆ ಕಾಣದಂತೆ ಇಲ್ಲಿಂದ ಮಾಯವಾಗು. ಇಲ್ಲದಿದ್ದರೆ ಈ ರಾಜ್ಯಕ್ಕೆ ನಾನೇ ಉಪ ಮುಖ್ಯಮಂತ್ರಿ ಎಂದು ತಿಳಿದುಕೋ.
ಉಪಮುಖ್ಯಮಂತ್ರಿ, ನಿನ್ನಂತ 100 ಮಂತ್ರಿಗಳಿರಲಿ, ಪ್ರಧಾನಮಂತ್ರಿಗಳೇ ಆಗಿರಲಿ, ಒಂದು ಹೆಣ್ಣಿನ ಮೇಲೆ ಕಾಮದ ದೃಷ್ಟಿಯಿಂದ ಅವಳ ಶೀಲವನ್ನು ಗಡಿಸಲು ಬಂದಿದ್ದೆ ಆದಲ್ಲಿ ನಿಮ್ಮಂಥವರಿಗೆ ನಾನು ಕೆರಳಿದ ಸಿಂಹ. ನಿಮ್ಮಂತ ಕಾಮುಕರು ಈ ಭೂಮಿ ಮೇಲೆ ಬದುಕಲೇಬಾರದು. ನೆನೆಸಿಕೋ ನಿನ್ನ ಮನೆ ದೇವರನ್ನ.
ಬಿಡಿ, ಈ ಪಾಪಿಯನ್ನು ಕೊಂದು ನೀವೇಕೆ ಪಾಪದ ಕಳಂಕವನ್ನು ಹಚ್ಕೋತೀರಿ? ಬಿಟ್ಬಿಡಿ ಇವನನ್ನ.
ಏ ಹೆಣ್ಣೆ, ಒಂದು ವೇಳೆ ನಾನು ಇಲ್ಲಿಗೆ ಬರದೇ ಹೋಗಿದ್ರ ಇಲ್ಲಿಯವರೆಗೆ ಈ ನಿನ್ನ ಶೀಲ ಅಧೋಗತಿಯಾಗಿ ಹೋಗ್ತಾ ಇತ್ತು. ನೋಡು, ಹೆಣ್ಣಿಗೆ ನಿಜವಾಗಿ ಬೇಕಾಗಿರುವುದು ಪ್ರಾಣ ಅಲ್ಲ. ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಹೆಣ್ಣಿಗೆ ಮುಖ್ಯವಾಗಿ ಬೇಕಾಗಿರುವುದು ಮಾನ. ಇಂತಹ ಕಾಮುಕ ನನ್ನ ಮಕ್ಕಳನ್ನ ತುಂಡು ತುಂಡಾಗಿ ಕತ್ತರಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಲೇ, ನನಗೆ ಕೊಳ್ಳಿ ತೋರಿಸಿ ಮಚ್ಚಿ ತೋರಿಸಿ ಹೆದರ್ಸಲು ಬಂದ ಕೊನೆ ಕೇಳಿಲ್ಲಿ, ನಿನ್ನಂತ ನೂರಾರು ಈಗಲೇ ಒಂದು ಫೋನ್ ಹಾಕಿದ್ರೆ ಸಾಕು, ನೀನು ನಿಂತ ಜಾಗದಲ್ಲಿ ನಿನ್ನನ್ನು ಫಿನಿಶ್ ಮಾಡಿ ದಕ್ಕಿಸಿಕೊಳ್ಳುವ ಡಕಾಯ್ತರು ನನ್ನ ಕೈಯಲ್ಲಿದ್ದಾರೋ.
ಲೇ ಹರಾಮ್ ಕೋರ್ ನನ್ನ ಮಗನ, ನಿಜವಾಗ್ಲೂ ನೀನು ನಿನ್ನ ತಂದೆಯ ರಕ್ತಕ್ಕೆ ಹುಟ್ಟಿದ್ರ, ನಿನ್ನ ತಾಯಿಯ ಎದೆ ಹಾಲ ನೀನು ಕೂಡಿದ್ರ, ಕರಿಸೋ ಅವರನ್ನ ಈಗಲೇ ನಿನ್ನ ಕಣ್ಣು ಮುಂದೆನೆ ಅವರನ್ನ ನನ್ನ ಕಾಲಿನ ಮೆಟ್ಟಲನ್ನಾಗಿ ಮಾಡಿ ನಿನ್ನ ಗಂಟಲ ಸೀಳಿ ರಕ್ತ ಕುಡಿಯುವೆ ಮಗನ. ಸೌಮ್ನೆ ಇಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ಲ ಯಮನ ಕರೆಗೆ ನಿನಗೆ ಶತಸಿದ್ಧ.
ಏಯ್ ವಿಷಕಂಠ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಇಳಿದಿದ್ರೆ ಇಂದು ನಿನ್ನ ಪ್ರಾಣ ಹೋಗೋದಂತೂ ಖಚಿತ.
ಎಲ್ಲ ಮಾಯದ ಸೂಳೆ, ಈ ಮಗ ಬರೆದಿದ್ದರೆ ನಿನ್ನ ಪ್ರಾಣ ಖಂಡಿತ ಹೋಗ್ತಿತ್ತು. ಲೇ, ನೀನು ಯಾವ ಶಕ್ತಿ ಆದ್ರೆ ಏನಂತೆ, ನನ್ನ ಪಾವರ್ ಮುಂದೆ ನಿನ್ನ ಆಟ ನಡೆಯಲಾರದು. ಲೇ ಲಡ್ಕಿ, ಈ ದಿನ ನನ್ನಿಂದ ಬಚಾವಾದ್ರೆ ಏನಂತೆ, ದಿನ ಬೆಳಗಾದರೂ ಆ ಸೂರ್ಯ ಹುಟ್ಟಲೇಬೇಕು. ಅದರಂತೆ ಮುಂದಿನ ದಿನ ನೀನೇ ನನ್ನ ಬಲೆ.
ವಿಷಕಂಠ, ದಿನಾಲು ಸೂರ್ಯ ಹುಟ್ಟುವುದು ಅಗ್ನಿಕುಂಡಲದಲ್ಲಿ ಅಂತ ನಿನಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಒಂದು ವೇಳೆ ಅದ್ರ ಮುಂದೆ ಬಂದು ನಿಂತ್ರ ಆಗೋದು ಬೂದಿ ಅಂತ ನೆನಪಿಟ್ಕೋ.
ಹಲೋ ಮಿಸ್, ಒಂದು ಹೆಣ್ಣಾಗಿ ಇಂಥವ್ರ ಜೊತೆ ಸಾಹಸ ಮಾಡೋದು ಒಳ್ಳೆಯದಲ್ಲ. ಇನ್ಮೇಲೆ ಆದ್ರೂ ಜೋಪಾನವಾಗಿರಿ. ನಾನು
ಹಾ, ನಿಂತ್ಕೊಳ್ಳಿ. ಆ ಪಾಪಿಯಿಂದ ನನ್ನ ಶೀಲವನ್ನು ಕಾಪಾಡಿದ ಪುಣ್ಯಾತ್ಮರು ನೀವು. ನಿಮ್ಮ ಹೆಸರು ಹಾ ಶಕ್ತಿ ಅಂತ ಹೇಳಿದ್ರಲ್ಲ?
ನೋಡಿ, ಅದೆಲ್ಲವೂ ನಿಮಗೆ ಬೇಡ. ನನಗೆ ಅರ್ಜೆಂಟಾಗಿ ಕೆಲಸ ಇದೆ, ನಾನು ಹೋಗ್ತೀನಿ.
ನಿಲ್ಲಿ. ನಿಮ್ಮ ಹೃದಯದ ಗಾಯ ಏನು ಅಂತ ನನಗೆ ಗೊತ್ತಿಲ್ಲ. ನೀವು ತುಂಬಾ ಒಳ್ಳೆಯವರಂತೆ ಕಾಣಿಸ್ತೀರಿ. ನೀವೇ ನನ್ನ ಬಾಳ ಸಂಗಾತಿಯಾಗಬೇಕು.
ಎಲ್ಲ ಹುಚ್ಚು ಹೆಣ್ಣೆ, ಸೇಡಿನ ಬರಸಿಡಿಲನ್ನೇ ಹಚ್ಚಿಕೊಂಡಿರುವಾಗ ಈ ಸಮಾಜದಲ್ಲಿ ನಾನೊಬ್ಬ ಏಕಾಂಗಿಯಾಗಿರುವಂತಹ ವ್ಯಕ್ತಿ. ನಿನ್ನಂಥ ಹೆಣ್ಣಿನ ಜೊತೆಗೆ ಮಾತನಾಡಿದಾಗ ಈ ನನ್ನ ಕೋಪ ಎಂದಿಗೂ ಕಡಿಮೆ ಆಗಲಾರ್ದು.
ಇಲ್ಲ ನೋಡಿ, ನೀವು ಒಂದು ವೇಳೆ ನನ್ನನ್ನು ಒಪ್ಕೊಳ್ತಿದ್ರೆ ನಾನು ಇದೇ ಕಾಡಿನಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀನಿ. ಪ್ಲೀಸ್ ಪ್ಲೀಸ್ ಶಕ್ತಿ, ದಯವಿಟ್ಟು ಇಲ್ಲ ಅನ್ಬೇಡಿ. ನನ್ನ ಪ್ರೀತಿನ ತಿರಸ್ಕರಿಸಬೇಡಿ. ನಾನು ನಿಮ್ಮನ್ನು ಮನಸ್ಸಾರೆ ಪ್ರೀತಿಸ್ತಿದ್ದೀನಿ. I love you Shakti, I love you, I love you Shakti.
ಹೃದಯ ಮೀಟಿದಾಗ.